ಅಲ್ಲಿ 10 ದಿನಕ್ಕೊಮ್ಮೆ ನೀರು ಬರುತ್ತೆ, ಟ್ಯಾಂಕರ್ ನೀರು ಕೂಡ ಸಿಗ್ತಿಲ್ಲ. ಇದರಿಂದ ಆಕ್ರೋಶಗೊಂಡಿದ್ದ ಜನ ಬಿಂದಿಗೆಗಳಿಗೆ ಪೂಜೆ ಮಾಡಿ ಹೋರಾಟಕ್ಕಿಳಿದಿದ್ರು. ಈ ಬಗ್ಗೆ TV9 ವರದಿ ಮಾಡ್ತಾ ಇದ್ದಂತೆ ಒಂದೇ ಗಂಟೆಯಲ್ಲೇ ಜಲಭಾಗ್ಯ ದೊರಕಿದೆ. ಮತ್ತೊಂದೆಡೆ ಸಂಕಷ್ಟದ ನಡುವೆ ನೀರು ಪೋಲು ಮಾಡೋರಿಗೆ ಶಾಕ್ ಕೊಡಲು ಜಲಮಂಡಳಿ ಮುಂದಾಗಿದೆ.
ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ.
ಹನಿ ನೀರಿಗಾಗಿ ಪರದಾಟ ಇತ್ತು. ಕುಡಿಯೋ ನೀರಿಗೆ ದೊಡ್ಡ ಸಂಕಷ್ಟ ಎದುರಾಗಿತ್ತು. ಆದರೆ ಅದೇ ಏರಿಯಾಗೆ ಇವತ್ತು ಟ್ಯಾಂಕರ್ ನೀರು ಬಂದಿತ್ತು. ಖಾಲಿ ಬಿಂದಿಗೆಗಳನ್ನ ಪೂಜಿಸಿ ಜನರ ಆಕ್ರೋಶ. ಒಂದೇ ಗಂಟೆಯಲ್ಲಿ ಬಂತು ಟ್ಯಾಂಕರ್ ನೀರು. ಅಧಿಕಾರಿಗಳನ್ನ ಕೇಳಿದ್ದು ಆಯ್ತು, ಜನಪ್ರತಿನಿಧಿಗಳನ್ನ ಬೇಡಿದ್ದು ಆಯ್ತು. ಆದ್ರೆ ಸಮಸ್ಯೆ ಮಾತ್ರ ಬಗೆಹರಿಯಲಿಲ್ಲ. ಹೀಗಾಗಿ ಇವತ್ತು ಖಾಲಿ ಬಿಂದಿಗೆಗಳಿಗೆ ಹೂ ಇಟ್ಟು ಗಂಧದ ಕಡ್ಡಿ ಹಚ್ಚಿ ಪೂಜೆ ಮಾಡಿದ್ರು. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ತಿಪ್ಪೇನಹಳ್ಳಿ ಜನರ ಆಕ್ರೋಶ ಇದು. 15 ದಿನಕ್ಕೊಮ್ಮೆ ಬರೋ ನಲ್ಲಿ ನೀರಿನಿಂದ ಬೇಸತ್ತ ಜನರು ಇವತ್ತು ಖಾಲಿ ಬಿಂದಿಗೆಗಳನ್ನ ಹಿಡಿದು ಬೀದಿಗಿಳಿದಿದ್ರು.
ಬರಬೇಕು, ನೀರು ಹೊತ್ಕೊಂಡು ಹೋಗ್ಬೇಕು. ನೋಡಿ, ಇವತ್ತು ನಾವು ದೇವ್ರು ಇವತ್ತು ಹಬ್ಬ ಮಾಡೋಕ್ಕೆ ಕೆಲ್ಸಕ್ಕೆ ನಾವು ಹೊಟ್ಟೆ ಪಾಡಿಗೆ ಕಲ್ಲಾಯ್ತು, ನೀರು ಹೊತ್ಕೊಂಡು ಹೋಗ್ಬೇಕು, ಕೆಲಸ ಮಾಡಬೇಕು ನಾವು. ನೀರೇ ಇಲ್ಲ, 3 ತಿಂಗಳಾಯ್ತು.
ಈ ಏರಿಯಾದಲ್ಲಿ ಬೋರ್ವೆಲ್ ಕೊರೆಸಿದ್ರೆ ನೀರು ಬರುತ್ತೆ, ಆದ್ರೆ ಜಲಮಂಡಳಿಯ ಅಧಿಕಾರಿಗಳು ಅದರ ಬಗ್ಗೆ ನಿರ್ಲಕ್ಷ್ಯ ಮಾಡ್ತಾರೆ ಅಂತ ಜನ ಆರೋಪಿಸಿದ್ರು. ಅಷ್ಟೇ ಅಲ್ಲ, ದಾರಿಯಲ್ಲಿ ಹೋಗ್ತಿದ್ದ ಖಾಸಗಿ ಟ್ಯಾಂಕರ್ ಅಡ್ಡಗಟ್ಟಿ ನೀರು ಸಂಗ್ರಹಿಸಿ ಪ್ರತಿಭಟನೆ ನಡೆಸಿದ್ರು. ಈ ಆಕ್ರೋಶವನ್ನ TV9 ತೋರಿಸುತ್ತಿದ್ದಂತೆ ಒಂದೇ ಗಂಟೆಯಲ್ಲಿ ಇಂಪ್ಯಾಕ್ಟ್ ಆಗಿತ್ತು. ಜಲಮಂಡಳಿ, ಬಿಬಿಎಂಪಿ ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿದ್ರು. ಟ್ಯಾಂಕರ್ ಮೂಲಕ ಕುಡಿಯುವ ನೀರು ಪೂರೈಸಿದ್ರು.
ಮೇ ತಿಂಗಳ ಎಂಡ್ವರೆಗೆ ಈ ಕಮಿಷನ್ ಮಾಡ್ತಾರೆ. ಕಾವೇರಿ ಯೋಜನೆ ಅಂತ ಕಮಿಷನ್ ಆದಮೇಲೆ ಈ ಏನು 110 ಅಡಿ ಪ್ರದೇಶಗಳಿಗೆ ಏನಿದೆ ಸಮರ್ಪಕವಾಗಿ ನೀರು ಕೊಡಲು ಯೋಜಿಸಲಾಗಿದೆ. ಅದುವರೆಗೂ ಈ ತುಂಬ ಬೇಸಿಗೆ ಇರೋದ್ರಿಂದ ಬೋರ್ವೆಲ್ ಎಲ್ಲ ಡ್ರೈ ಆಗಿರೋದ್ರಿಂದ ತಕ್ಷಣಕ್ಕೆ ತಾತ್ಕಾಲಿಕವಾಗಿ ರಿಲೀಫ್ ಕೊಡಲು ಈ ಥರ ಟ್ಯಾಂಕರ್ ವ್ಯವಸ್ಥೆಗಳನ್ನ ಮಾಡಿ ಎಲ್ಲೆಲ್ಲಿ ಸಮಸ್ಯೆ ಇದೆ ಅಲ್ಲಿ ಸಿಂಟೆಕ್ಸ್ ಟ್ಯಾಂಕ್ಗಳು ಇಡ್ತಾ ಇದೀವಿ, ಈ ಥರ ಮೂವಿಂಗ್ ಟ್ಯಾಂಕು ಇಡ್ತಾ ಇದೀವಿ.
ಒಂದು ಬೋರ್ವೆಲ್ 6,000 ಜನರಿಗೆ ನೀರು. ಆರ್ಆರ್ ನಗರ ಕ್ಷೇತ್ರದ ಜಾಲಹಳ್ಳಿ ವಾರ್ಡ್ನಲ್ಲೂ ನೀರಿಗಾಗಿ ಸಂಕಷ್ಟ ಶುರುವಾಗಿದೆ. ಇಲ್ಲಿಯ ಸಿದ್ಧಾರ್ಥ ನಗರದಲ್ಲಿ 6,000 ಜನ ವಾಸವಾಗಿದ್ದಾರೆ. ಆದರೆ ನೀರು ಪೂರೈಕೆಗೆ ಒಂದೇ ಬೋರ್ವೆಲ್ ಇದ್ದು ಈ ನೀರು ಸಾಕಾಗ್ತಿಲ್ಲ. ವಿಷಯ ಅಂದ್ರೆ ಈ ಏರಿಯಾಗೆ ನೀರು ಪೂರೈಸಲು 5 ಬೋರ್ವೆಲ್ಗಳಿದ್ವು. ಆದ್ರೆ 4 ಬತ್ತಿ ಹೋಗಿದ್ದು ಒಂದೇ ಕೊಳವೆ ಬಾವಿ ಜೀವಂತವಾಗಿದೆ. ಅದೇ ಜೀವಜಲ ಪೂರೈಸ್ತಿದೆ. ಕಾವೇರಿ ನೀರು ಕೂಡ ಇಲ್ಲಿಗೆ ಎಂಟ್ರಿ ಕೊಡ್ತಿಲ್ಲ. ಇದು ಜನರ ಆಕ್ರೋಶಕ್ಕೆ ಕಾರಣವಾಗಿದೆ.
ಸರ್, ಬೋರ್ವೆಲ್ಗಳು ಇದೆ ಇಲ್ಲಿ, ಆದರೆ ಅದೆಲ್ಲ ರಿಪೇರಿ ಆಗ್ತಾ ಇದೆ, ನೀರು ಇಲ್ಲವೇ ಇಲ್ಲ, ಬತ್ತು ಹೋಗ್ತದೆ. ಇವಾಗ ಬಿಸಿಲುಗಾಲ ಬಂದರೆ ಇನ್ನೂ ನೀರಿಗೆ ನಮಗೆ ತುಂಬ ಕಷ್ಟ. ಕಾವೇರಿ ನೀರಂತೂ ಬರ್ತಾನೆ ಇಲ್ಲ. ಇಲ್ಲಿ ನಾನು ಇದ್ಬಿಟ್ಟು ಇಲ್ಲಿ 35 ವರ್ಷ ಆಗ್ತದೆ ಇಲ್ಲಿ ಇದ್ಬಿಟ್ಟು, ಇನ್ನೂವರೆಗೂ ನನಗೆ ಕಾವೇರಿ ನೀರು ಬರ್ತಾ ಇಲ್ಲ. ಕಾವೇರಿ ನೀರು ಬಿಡು ಅಂತ ಹೇಳ್ಬಿಟ್ಟು ನಾವು ಎಷ್ಟೋ ಸಲ ಕಂಪ್ಲೇಂಟ್ ಕೊಟ್ಟಿದ್ದೇವೆ, ಆದರೆ ಯಾರೂ ಏನು ತಲೆ ಕೆಡಿಸ್ಕೊತಾನೆ ಇಲ್ಲ ಸರ್. ಇವಾಗ ನೀರಿಗೆ ತುಂಬ ಪ್ರಾಬ್ಲಮ್ಮು ನಮಗೆ.
ಇನ್ನು ಬೆಂಗಳೂರಿನಲ್ಲಿ ನೀರು ಪೋಲಾಗದಂತೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲು ಬಿಡಬ್ಲ್ಯೂಎಸ್ಎಸ್ಬಿ ಸೂಚನೆ ನೀಡಿದೆ. ಒಮ್ಮೆ ನೀರು ಪೋಲು ಮಾಡಿದ್ರೆ 5,000 ರೂಪಾಯಿ ದಂಡ ವಿಧಿಸಲಾಗುತ್ತೆ. ಪದೇ ಪದೇ ನಿಯಮ ಮೀರಿದ್ರೆ 5,000 ದಂಡದ ಜೊತೆಗೆ ದಿನಂಪ್ರತಿ 500 ರೂಪಾಯಿ ಫೈನ್ ಕಟ್ಟಬೇಕಾಗುತ್ತೆ. ವಾಹನಗಳ ಸ್ವಚ್ಛತೆಗೆ, ಕೈದೋಟಕ್ಕೆ, ಕಟ್ಟಡ ನಿರ್ಮಾಣ, ರಸ್ತೆ ನಿರ್ಮಾಣ, ಕಾರಂಜಿಗೆ ನೀರು ಬಳಸದಂತೆ ಸೂಚನೆ ನೀಡಲಾಗಿದೆ. ಜಲಕ್ಷಾಮ ಹಿನ್ನೆಲೆ ನೀರು ಮಿತವಾಗಿ ಬಳಸಲು ಸಾರ್ವಜನಿಕರಿಗೆ ಸೂಚನೆ ನೀಡಲಾಗಿದೆ. ಸಿನಿಮಾ, ಥಿಯೇಟರ್, ಮಾಲ್ಗಳಿಗೂ ರೂಲ್ಸ್ ಅನ್ವಯಿಸಲಿದೆ. ನೀರಿಲ್ಲ ನೀರಿಲ್ಲ ಅಂತ ಅಭಿಯಾನ ಆರಂಭಿಸಿರುವ TV9 ಬೆಂಗಳೂರಿನ ನೂರಾರು ಏರಿಯಾಗಳ ಜಲಸಂಕಷ್ಟವನ್ನ ತೆರೆದಿಟ್ಟಿದೆ. ನಮ್ಮ ವರದಿಯಿಂದಲೇ ಎಚ್ಚೆತ್ತ ಜಲಮಂಡಳಿ ತಿಪ್ಪೇನಹಳ್ಳಿಗೆ ನೀರು ಪೂರೈಸಿದೆ. ಕಿರಣ್ ಸೂರ್ಯ ಜೊತೆ ಶಾಂತಮೂರ್ತಿ, TV9 Bengaluru.